Hi everyone, welcome back to Pm life style in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಹೋಗ್ತಿರೋ ಪ್ಲೇಸ್ ಬಂದು ಟಿ ನರಸೀಪುರದಲ್ಲಿ ಇರ್ತಕ್ಕಂಥ ಯಳರುಂಡಿ RS ಜನಸೇವಾ ಕೇಂದ್ರಕ್ಕೆ. ಈ ವರ್ಷ 2025ಕ್ಕೆ ಯಾರೆಲ್ಲ ಲೇಬರ್ ಕಾರ್ಡನ್ನ ಮಾಡಿಸಿದ್ದೀರಾ, ಅವ್ರಿಗೆಲ್ಲ ಕೂಡ ಒಂದು ಟೂಲ್ ಕಿಟ್ ಅಂತ ಸಿಗ್ತಾ ಇದೆ. ಒಂದು ಸರಿ ಲೇಬರ್ ಕಾರ್ಡನ್ನ ಮಾಡಿಸಿದ್ರೆ ಒಂದೇ ಸರಿ ಟೂಲ್ ಕಿಟ್ ಸಿಗೋದು. ಯಾರಿಗೆಲ್ಲ ಸಿಕ್ಕಿಲ್ಲ ಅನ್ನೋರು ಹೋಗಿ RS ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಕೊಟ್ಟು ಬರ್ಬೋದು. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಕಡೆಯಿಂದ ಯೋಜನೆಗೆ ಒಳಪಡುವ 23 ಅಸಂಘಟಿತ ವಲಯಗಳಿಗೆ ನೀಡಿರುವ ಸೌಲಭ್ಯಗಳ ಮಾಹಿತಿಯನ್ನು RS ಜನಸೇವಾ ಕೇಂದ್ರಕ್ಕೆ ಹೋಗಿ ಮಾಹಿತಿನ ಪಡೆದುಕೊಳ್ಳಿ ಅಂತ ಹೇಳ್ತಾ, ನನಗೆಷ್ಟು ಗೊತ್ತಿದೆ ಅಷ್ಟು ಮಾಹಿತಿನ ನಾನು ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮ್ಮ ಜಿಲ್ಲೆಯ ತಾಲೂಕು ಮಟ್ಟ ಯಾವುದಿರುತ್ತೆ ಅಲ್ಲೋಗಿ ಜನಸೇವಾ ಕೇಂದ್ರಗಳಿಗೆ ಹೋಗಿ ವಿಚಾರಿಸಿ ನೀವು ಕೂಡ ಲೇಬರ್ ಕಾರ್ಡ್ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ.